ರಕ್ಕಸಪುರಧೋಳ್ ಹಾರರ್ ಟಚ್ ಇರುವಂತಹ ಒಂದು ಕಂಟೆಂಟ್ ಬೇಸ್ಡ್ ಸಿನಿಮಾ. ಈ ಸಿನಿಮಾದ ನಾಯಕ ನಟ ಶ್ರೀಯುತ ನಮ್ಮ ರಾಜ್ ಬಿ ಶೆಟ್ಟಿ ಅವರು ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಕಾಣಿಸಿಕೊಂಡಿದ್ದಾರೆ. ಈ ಸಿನಿಮಾದ ಟ್ರೈಲರ್ನ ನಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಅವರು ಲಾಂಚ್ ಮಾಡಿದ್ದಾರೆ. ಟ್ರೈಲರ್ ಮಾತ್ರ ಅದ್ಭುತವಾಗಿದೆ. ಹ್ಯೂಮನ್ ವರ್ಸಸ್ ಡೆವಿಲ್ ನಡುವಿನ ಸಂಘರ್ಷ, ಅಡ್ವೆಂಚರ್ ಥ್ರಿಲ್ಲರ್ ಕಾನ್ಸೆಪ್ಟ್ ಅಂತ ಮೇಲ್ನೋಟಕ್ಕೆ ಅನ್ನಿಸ್ತಿದೆ. ಇನ್ನು ರಾಜ್ ಬಿ ಶೆಟ್ಟಿ ಕತೆ ಸೆಲೆಕ್ಷನ್ನಲ್ಲಿ ಯಾವತ್ತೂ ಹೊಸತನವನ್ನು ಹುಡುಕ್ತಾ ಇರ್ತಾರೆ. ಯಾವುದೇ ರಿಪಿಟೇಷನ್ ಇರುವುದಿಲ್ಲ. ಇವರ ಸಿನಿಮಾದಲ್ಲಿ ಒಳ್ಳೆ ಕಂಟೆಂಟ್ ಇರುತ್ತೆ. ಹಾಗಾಗಿ ರಕ್ಕಸಪುರದೋಲ್ ಸಿನಿಮಾದಲ್ಲೂ ಕೂಡ ಒಂದು ಹೊಸ ರೀತಿಯ ಸಾಹಸಕ್ಕೆ ಕೈ ಹಾಕಿದ್ದಾರೆ ಅಂತಾನೆ ಹೇಳ್ಬೋದು. ಈ ಸಿನಿಮಾದ ಟ್ರೈಲರ್ ನೋಡಿದಾಗ ಸ್ವಲ್ಪ ವಿಕ್ರಾಂತ್ ರೋಣ ಜಾನರ್ ತರ ಅನ್ನಿಸ್ತು. ಕೊಲೆ ಪ್ರಕರಣಗಳೇ ಹೆಚ್ಚಾದ ದೈವದ ಊರಿಗೆ ಭಯನೇ ಇಲ್ಲದ ಒಬ್ಬ ಖಡಕ್ ಪೊಲೀಸ್ ಆಫೀಸರ್ ಬಂದು ಇನ್ವೆಸ್ಟಿಗೇಷನ್ ಶುರು ಮಾಡುವಂತಹ ಕತೆ. ಈ ಕಥೆಯಲ್ಲಿ ಸ್ವಲ್ಪ ಹಾರರ್ ಇದೆ, ಸ್ವಲ್ಪ ಕಾಮಿಡಿ ಇದೆ, ಅದೇ ರೀತಿ ಸ್ವಲ್ಪ ಮಾಸ್ ಫ್ಲೇವರ್ ಕಾಣಿಸ್ತು. ಇನ್ನು ಈ ಸಿನಿಮಾವನ್ನ ರವಿ ಸಾರಂಗ ನಿರ್ದೇಶನ ಮಾಡಿದ್ದಾರೆ. ಕನ್ನಡದ ಖ್ಯಾತ ಸ್ಟಂಟ್ ಮಾಸ್ಟರ್ ರವಿ ವರ್ಮಾ ಪ್ರೊಡ್ಯೂಸ್ ಮಾಡಿದ್ದಾರೆ. ಹಾಗೂ ಮ್ಯೂಸಿಕ್ ಬಂದು ಅರ್ಜುನ್ ಜನ್ಯ ಅವರದು. ಒಟ್ನಲ್ಲಿ ಟ್ರೈಲರ್ ಮಾತ್ರ ಪ್ರಾಮಿಸಿಂಗ್ ಆಗಿದೆ. ಸುದೀಪ್ ಅವರು ಹೇಳಿದ ಹಾಗೆ ಖಂಡಿತ ಈ ಸಿನಿಮಾ ರಾಜ್ ಬಿ ಶೆಟ್ಟಿಗೆ ಒಂದು ಬಿಗ್ ಹಿಟ್ ಕೊಡುತ್ತೆ. ಇದೇ ಫೆಬ್ರವರಿ 6 ರಕ್ಕಸಪುರದೋಲ್ ಗ್ರ್ಯಾಂಡ್ ಆಗಿ ರಿಲೀಸ್ ಆಗ್ತಿದೆ. ಸಿನಿಮಾವನ್ನ ಥಿಯೇಟರ್ನಲ್ಲೇ ನೋಡಿ ಸಪೋರ್ಟ್ ಮಾಡಿ ಗೈಸ್.